ಜಾಹ್ನವಿ ಜಡೆಯಲ್ಲಿ ಫಾಲಾದಿ ಚಂದ್ರರು ಮೂರು ಕಣ್ಣಿನ ಮುಖಕಾಂತಿ, ನೀಲಕಂಠನು ಚತುರ್ಭುಜ ಮೂರ್ತಿಯ ಬಾಲೆಗೆ ಶಿವ ತೋರಿಸಿದ. ಬಿಡಿಸಿದ ಜಡೆನಾರು ಸೀರೆಯ ಶಿವತಾನು ಕೊಡರಿದ ಮೈಯ ಧೂಳುಗಳ, ಕೊಡಿಸಿದ ಸರ್ವಾಭರಣವ ಗೌರಿಗೆ ಉಡಿಕೊಟ್ಟ ದಿವ್ಯಾಂಬರವ, ಬಳಲಿದಳೆನ್ನುತ್ತ ಗಿರಿಜೆಯ ಮನ್ನಿಸಿ ತೊಡೆಯ ಮೇಲೆ ಕುಳ್ಳಿರಿಸಿ ಬಂದಾರು ನಂದಿ ಸಮಸ್ತಾರು ಸಹಿತಾಗಿ ಕರೆದಾರು ಹೂವಿನ ಮಳೆಯ. ಕಾಮಧೇನು ಕಲ್ಪ ವೃಕ್ಷವು ತುಂಬೂರು ನಾರದ ರಂಭೆ ಊರ್ವಶಿಯು, ದೇವೇಂದ್ರರು ಅಷ್ಟ ದೊರೆಗಳು ವಸುಗಳು ವಿವಾಹಕ್ಕೆ ಬಂದ ಅರ್ತಿಯಲಿ. ಮುನ್ನೂರು ಮೂವತ್ತು ಮೂರು ಕೋಟಿ ದೇವರು ಬ್ರಹ್ಮದೇವರು ಹರಿಸಹಿತ. ಪನ್ನಗಾಧರನ ಮಹಿಮೆ ನೋಡ ಬಂದರು ಉನ್ನಂತ ಅಧಿಕ ಸಂಭ್ರಮದಿ. ಪಾರ್ವತಿಗೆ ಶಿವ ಒಲಿದಾನು ಎಂದೇಳಿ ಬೇಗಾದಿ ಗಿರಿ ರಾಜಗೆಳೆ ಬಹಳ ಸಂತೋಷದಿ ಬಂದಾನು ಗಿರಿರಾಜ ದೇವಾನಂಘ್ರಿಗೆ ನಮಿಸಿದನು. ಭಕ್ತವತ್ಸಲ ಕರುಣಾಕರ ಶಂಕರ ರಕ್ಷಿಸಬೇಕು ನೀವೀಗ. ಭಕ್ತಿಯಿಂದಲೇ ಗಿರಿರಾಜ ಸ್ತುತಿಸಿದ ಅರ್ತಿಯಲಿ ಶಿವ ಮನ್ನಿಸಿದ. ಚಂದ್ರಶೇಖರ ಪಾರ್ವತಿ ದೇವಿ ಸಹಿತ ಹೊನ್ನಂದಣವ ಏರಿದರು. ಭೋರೆಂಬ ವಾದ್ಯ ಮುತ್ತೈದೆಯರು ಪಾಡಲು ಬಂದಾರು ಮಾವನ ಮನೆಗೆ. ಬಾಗಿಲಲ್ಲಿ ಹರನ ಪಾರ್ವತಿಯ ಪಾದವ ತೊಳೆದು ಆರುತಿಗಳ ನೆತ್ತಿದರು. ಆರುತಿಗಳ ನೆತ್ತಿ ವೇದ ಮಂತ್ರಗಳಿಂದ ದೇವ ಬಂದನು ಮಂಟಪಕ್ಕೆ.
ಎಡದಲ್ಲಿ ಬ್ರಹ್ಮನು ಬಲದಲ್ಲಿ ಶ್ರೀ ವಿಷ್ಣು, ನಡುವೆ ಶಂಕರನು ಕುಳ್ಳಿರಲು, ಸುರನಾರಾದಿಗಳು ಚಾಮರವ ಬೀಸುತ್ತಲಿರೆ ಹರನು ಕುಳ್ಳೀರೇ ಠೀವಿಯಲಿ.